ನಾವು ಕರ್ನಾಟಕದಾದ್ಯಂತ ಈ ಹಿಂದೆ ದಾಖಲೆ ರಹಿತವಾದಂತಹ ವಸತಿ ಪ್ರದೇಶಗಳು ಅಂದ್ರೆ ತಾಂಡ, ಆಡಿ, ಹಟ್ಟಿ ಈ ರೀತಿಯಾದಂತಹ ಅನೇಕ ಬಡವರು, ಕೆಲವರು ಅದರಲ್ಲಿ ಅರೆ ಅಲೆಮಾರಿ ಜೀವನ ಮಾಡ್ತಕ್ಕಂಥವ್ರು, ಇವರೆಲ್ಲ ಸಮಾಜದ ಅತ್ಯಂತ ಬಡ ಜನ. ಅವರು ವಾಸ ಮಾಡ್ತಕ್ಕಂಥ ಪ್ರದೇಶಗಳು ಮೊದಲಿನಿಂದಲೂ ಕೂಡ ದಾಖಲೆ ರಹಿತವಾಗಿ ಬಂದಿದ್ದಾವೆ. ಅಂದ್ರೆ ಅದಕ್ಕೆ ಗ್ರಾಮದ ಸ್ಥಾನಮಾನನೂ ಇರ್ಲಿಲ್ಲ, ಅವರ ಮನೆಗಳಿಗೆ ದಾಖಲೆಗಳು ಇರ್ಲಿಲ್ಲ. ಸೊ ಇದನ್ನ ಸಮಸ್ಯೆಯನ್ನ ಮನಗಂಡು ಹೋದ್ ಬಾರಿ Congress ಸರ್ಕಾರ ಇದ್ದಾಗ ಇದಕ್ಕೆ ಶಾಶ್ವತ ಪರಿಹಾರ ಕೊಡಬೇಕು ಅಂತ ಇದಕ್ಕೆ ಒಂದು ಕಾನೂನನ್ನ ಮಾಡಿ ಇವುಗಳನ್ನ ಕಂದಾಯ ಗ್ರಾಮಗಳನ್ನಾಗಿ ಮಾಡಿ ಅಲ್ಲಿ ವಾಸ ಮಾಡ್ತಕ್ಕಂತ ಜನಗಳಿಗೆ ಹಕ್ಕುಪತ್ರ ಕೊಡ್ತಕ್ಕಂತ ಕಾನೂನನ್ನ Congress ಸರ್ಕಾರ ಮಾಡಿ ಆರಂಭ ಮಾಡಿದ್ವಿ. ಮಧ್ಯದಲ್ಲಿ ಬಂದಂತ BJP ಸರ್ಕಾರದವರು ಈ ಅಭಿಯಾನವನ್ನ ಮುಗಿಸ್ಲಿಲ್ಲ, ಏನೋ ಅರ್ಧಂಬರ್ಧ ಮಾಡಿ ಬಿಟ್ರು. ಆದ್ರೆ ಈಗ ಅದನ್ನ ಸಂಪೂರ್ಣ ಮುಗಿಸ್ಬೇಕು ಅಂತ ನಾವು ಕಾರ್ಯೋನ್ಮುಖರಾಗಿ ಕಳೆದ ಎರಡು ವರ್ಷದಿಂದ ಇದನ್ನ ರಾಜ್ಯಾದ್ಯಂತ ಬೆನ್ನು ಹತ್ತಿ ಸರ್ಕಾರ ಈ ಗ್ರಾಮಗಳಿಗೆ ಕಂದಾಯ ಗ್ರಾಮಗಳನ್ನಾಗಿ ಅವುಗಳನ್ನ ಅಪ್ಗ್ರೇಡ್ ಮೇಲ್ದರ್ಜೆಗೆ ಏರಿಸ್ತಕ್ಕಂಥದ್ದು ಮತ್ತು ಅಲ್ಲಿ ವಾಸ ಮಾಡ್ತಕ್ಕಂಥ ಜನಗಳಿಗೆ ಅವರ ಮನೆಗೆ ಹಕ್ಕುಪತ್ರವನ್ನ ಕೊಟ್ಟು ಅವರು ಯಾವ ಒಂದು ಅನಿಶ್ಚಿತತೆಯಲ್ಲಿ ಬದುಕ್ತಾ ಇದ್ದಾರೆ ಅದಕ್ಕೆ ನಿವಾರಣೆಯನ್ನ ಮಾಡಿ ಜೀವನದಲ್ಲಿ ಅವರಿಗೆ ನೆಮ್ಮದಿಯಿಂದ ಬದುಕ್ತಕ್ಕಂಥ ಒಂದು ನೆಮ್ಮದಿಯ ಗ್ಯಾರಂಟಿ ಕೊಡುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಬಂದಿದ್ದೇವೆ. ಅದು ಬಿಜಾಪುರ ಜಿಲ್ಲೆಯಲ್ಲೂ ಕೂಡ ಇಂತಹ ಅನೇಕ ವಸತಿ ಪ್ರದೇಶಗಳು ಇರೋದ್ರಿಂದ ಈಗಾಗಲೇ ಸಾಕಷ್ಟು ಒಂದು ಹನ್ನೆರಡು ಸಾವಿರ ಅಷ್ಟು ಈಗಾಗಲೇ ನಾವು ವಸತಿಗಳಿಗೆ ಅಂದ್ರೆ ಮನೆಗಳಿಗೆ ಹಕ್ಕುಪತ್ರ ಕೊಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಆದ್ರೆ ಇನ್ನು ಉಳಿದಿದ್ದಾವೆ. ಉಳಿದಿರ್ತಕ್ಕಂತ ಎಲ್ಲವನ್ನೂ ಕೂಡ ಈ ವರ್ಷದಲ್ಲಿ ಮುಗಿಸ್ಬೇಕು ಅನ್ನೋ ಗುರಿಯನ್ನು ಇಟ್ಕೊಂಡಿದ್ದೇವೆ. ರಾಜ್ಯಾದ್ಯಂತ ಇದನ್ನ ಮುಗಿಸ್ಬೇಕು. ಬಿಜಾಪುರ ಜಿಲ್ಲೆಯಲ್ಲೂ ಕೂಡ ಇದನ್ನ ಈ ವರ್ಷದಲ್ಲಿ ಸಂಪೂರ್ಣ ಅಭಿಯಾನವನ್ನ ಸಂಪೂರ್ಣಗೊಳಿಸಬೇಕು ಅನ್ನುವಂತಹದ್ದು. ಎರಡನೇದು, ನಾವು ಈ ಕಂದಾಯ ಕಚೇರಿಗಳಲ್ಲಿ ಈ ಹಳೆ ದಾಖಲೆಗಳಿರ್ತವೆ, ಅವು ಸುಮಾರು ಹತ್ತಾರು ವರ್ಷ ನೂರು ವರ್ಷ ಹಳೆದೆಲ್ಲ ಇದ್ದಾವೆ, ಶಿಥಿಲವಾಗ್ತಾ ಇದ್ದಾವೆ, ಪುಡಿ ಪುಡಿ ಆಗ್ತಾ ಇದ್ದಾವೆ. ಇನ್ ಕೆಲವು ಕಡೆ ಅದನ್ನ ಎತ್ತಿಟ್ಬಿಡ್ತಾರೆ ಎಲ್ಲೋ ಒಂದು ಕಡೆ, ಬೇಕಾದಾಗ ಜನರ ಕೈಗೆ ಸಿಗೋದಿಲ್ಲ. ಇನ್ ಕೆಲವು ಕಡೆ ಕಳೆದು ಹೋಗಿದ್ದಾವೆ. ಇನ್ನು ಕೆಲವು ಕಡೆ ಅವುಗಳನ್ನ ಫೋರ್ಜರಿ ಮಾಡುವುದು, ತಿದ್ದುವುದು, ಇಲ್ಲದೆ ಇರೋದನ್ನ ಸೇರಿಸುವುದು, ನಕಲು ಮಾಡುವಂತಹದ್ದು ಎಲ್ಲ ನಡೆದಿದೆ. ಹಾಗೂ ಕೆಲವೊಂದು ಬಾರಿ ಜನಗಳ ಕೈಗೆ ಈ ದಾಖಲೆಗಳು ಸಿಗ್ತಾನೂ ಇಲ್ಲ. ಇದಕ್ಕೆಲ್ಲ ಒಂದು ಜನಪರ ಪರಿಹಾರ ಕೊಡಬೇಕು ಅಂತೇಳಿ ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಎಲ್ಲ ಮೂಲ ದಾಖಲೆಗಳು ಅವುಗಳನ್ನ ಗಣಕೀಕರಣ ಮಾಡ್ತಾ ಇದ್ದೇವೆ, ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇವೆ. ಆ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಆರಂಭ ಮಾಡಿ ಈಗಾಗಲೇ ಸುಮಾರು ಇಪ್ಪತ್ತು ಕೋಟಿ ಪುಟಗಳನ್ನ ನಾವು ಇಲ್ಲಿವರೆಗೂ ಗಣಕೀಕರಣ ಮಾಡಿದ್ದೇವೆ. ಇನ್ನೂ ಒಂದು ಎಪ್ಪತ್ತು ಕೋಟಿ ಆಗ್ಬೇಕು ಅಂತ ನಾವು ಅಂದಾಜು ಇಟ್ಕೊಂಡಿದ್ದೇವೆ. ಅದನ್ನು ಕೂಡ ಈ ವರ್ಷದಲ್ಲಿ ಮುಗಿಸುವಂತಹ ಗುರಿಯನ್ನ ಹೊಂದಿದ್ದೇವೆ. ಇದು ಮಾಡೋದ್ರಿಂದ ನಾಳೆ ದಿನ ಯಾವುದೂ ದಾಖಲೆ ಕಳೆದೋಗಕ್ಕೆ ಅವಕಾಶ ಇರಲ್ಲ, ಅಥವಾ ಎಲ್ಲೋ ಎತ್ತಿಡೋದಕ್ಕೆ ಅವಕಾಶ ಇರೋದಿಲ್ಲ, ನಕಲು ಫೋರ್ಜರಿ ಮಾಡಕ್ಕೆ ಅವಕಾಶ ಇರೋದಿಲ್ಲ. ಮತ್ತು ಜನ ಆನ್ಲೈನ್ ಅಲ್ಲಿ ಮನೆಯಲ್ಲಿ ಕೂತ್ಕೊಂಡೇ ಈ ದಾಖಲೆಗಳನ್ನ ನೋಡ್ಕೊಳ್ಬಹುದು. ನೋಡ್ಕೊಳ್ಳೋದಷ್ಟೇ ಅಲ್ಲ, ಅವರಿಗೆ ಅಧಿಕೃತ ಪ್ರತಿ ಸರ್ಟಿಫೈಡ್ ಕಾಪಿ ಬೇಕಾದ್ರೆ ಆನ್ಲೈನ್ ಅಲ್ಲೇ ಅಪ್ಲೈ ಮಾಡಬಹುದು. ಸೊ ಇಡೀ ನಮ್ಮ ಎಂಟೈರ್ ರೆಕಾರ್ಡ್ ರೂಮು ಅವರ ಫಿಂಗರ್ ಟಿಪ್ಸ್ ಅಲ್ಲಿ ಸಮರ್ಪಣೆ ಮಾಡುವಂತಹದ್ದು ಮಾಡ್ತಾ ಇದ್ದೇವೆ.